ದೀಪಗಳು ಬೆಳಗುತ್ತಿರ್ತಕ್ಕಂತಹ ದೃಶ್ಯವನ್ನು ನಾವು ನೋಡ್ತಾ ಇದ್ದೀವಿ. ಸುಮಾರು 500ಕ್ಕಿಂತ ಹೆಚ್ಚು ದೀಪಗಳನ್ನು ಬೆಳಗಿಸ್ತಾ ಇರ್ತಕ್ಕಂಥದ್ದು. ಇದು ಎಲ್ಲಿ ಅಂತಂದರೆ ಶ್ರೀ ಕನ್ನಿಕಾ ಪರಮೇಶ್ವರಿ ಚೌಲ್ಟ್ರಿಯಲ್ಲಿ ಗಣೇಶನನ್ನು ಕೂರಿಸಿದ್ದಾರೆ. ಆ ಮುಂಭಾಗದಲ್ಲಿ ಈ ಒಂದು ದೀಪಗಳನ್ನು ಬೆಳಗಿಸ್ತಾ ಇರ್ತಕ್ಕಂಥ ದೃಶ್ಯ ನಾವು ನೋಡ್ತಾ ಇದ್ದೀವಿ. ಕಣ್ಣಿಗೆ ಆನಂದ ಆಗತ್ತೆ. ಇದು ರಾತ್ರಿ ಮಾಡ್ತಾ ಇರ್ತಕ್ಕಂಥ ಒಂದು ಕ್ರಿಯೆಯಾಗಿದೆ. ನೋಡಿ, ಎಷ್ಟು ಅಂದವಾಗಿದೆ. ಹಾಗಾದರೆ ಗಣೇಶ ಭಾರತದಲ್ಲಿ ವೈಭವದಿಂದ ಆಚರಿಸಲ್ಪಡುವ ಹಬ್ಬಗಳಲ್ಲಿ ಇದು ಸಹ ಒಂದು. ಪ್ರತಿ ವರ್ಷದ ಭಾದ್ರಪದ ಮಾಸ ಶುಕ್ಲ ಪಕ್ಷದ ಚೌತಿಯ ದಿನ ಈ ಹಬ್ಬವನ್ನು ಆಚರಿಸಲಾಗುತ್ತದೆ. ಈ ಹಬ್ಬದಲ್ಲಿ ಗಣಪತಿಯನ್ನು ಪೂಜಿಸಲಾಗುತ್ತೆ. ಬೆಳ್ಳಿ ಅಥವಾ ಮಣ್ಣಿನಿಂದ ಮಾಡಿದ ಗಣಪತಿಯ ಮೂರ್ತಿಯನ್ನು ವಿದ್ಯುಕ್ತವಾಗಿ ಪೂಜಿಸಿ ವ್ರತವೆಂದು ಆಚರಿಸಲಾಗುತ್ತದೆ.
ತನ್ನೋ ದಂತಿ ಪ್ರಚೋದಯಾತ್ತಂ. ಅಗಜಾನನಂ ಪದ್ಮರ್ಕಂ ಗಜಾನನಮಾನಿಕಂ ಅನೇಕದಂ ಭಕ್ತಾನಾಂ ಏಕದಂತಮುಪಾಸ್ಮಹೇ. ಗಜವಕ್ತ್ರಂ ಶೂರ್ಪಕರ್ಣಂ ಧ್ಯಾಯೇ ಸಿದ್ಧಿವಿನಾಯಕಂ. ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಂ ಅಸ್ಯಾಂ ಶುಭತಸ್ಯಹಂ. ಯಾವುದು? ಜೈ ಮಾರುತಿ ಸಂಘ.
ಹನುಮಾನ್.
ಹನುಮಾನ್, ಹನುಮಾನ್ ಆಟೋ ಚಾಲಕ. ಹನುಮಾನ್ ಆಟೋ ಚಾಲಕ ಸಂಘದ ವತಿಯಿಂದ ಶ್ರೀ ವಿಘ್ನರಾಜಾಭ್ಯೋ ನಮಃ. ಪ್ರಥಮ ಗಣ ಪೂಜಿತಃ ವಿಘ್ನರಾಜ ಪೂಜಾ ಫಲ ನಿವೇದಂ ಸಮರ್ಪಯಾಮಿ. ಶ್ರೀ ಮಹಾನ್ ವಿಘ್ನರಾಜಾಭ್ಯೋ ನಮಃ. ಓಂ ಏವ ರುದ್ರದೇವತಾಭ್ಯೋ ನಮಃ. ಶ್ರೀ ಮಹಾನ್ ವಿಘ್ನರಾಜಾಯ ವಿದ್ಮಹೇ.
ಗಣಪನಿಗೆ 21 ಸಂಖ್ಯೆ ಅಂದರೆ ತುಂಬ ಇಷ್ಟ. 21 ಬಸ್ಕಿ, 21 ಕಡುಬು, ಹೀಗೆ. ಯಾಕೆ ಈ 21 ಅಂತಂದರೆ, ಪಂಚಭೂತಗಳು 5, ಪಂಚ ಕರ್ಮೇಂದ್ರಿಯಗಳು 5, ಪಂಚ ಜ್ಞಾನೇಂದ್ರಿಯಗಳು 5, ಪಂಚ ತನ್ಮಾತ್ರೆಗಳು 5, ಒಟ್ಟು 20. ಮನಸ್ಸನ್ನು ಸೇರಿಸಿದರೆ 21 ಆಗತ್ತೆ. ಹಾಗಾಗಿ ಈ 21 ಗಣಪನ ಪೂಜೆಯ ನಂತರ 10 ದಿನಗಳವರೆಗೆ ನಿತ್ಯ ಪೂಜೆಯನ್ನು ಮಾಡಿ 10ನೇ ದಿನ ಅಂದರೆ ಚತುರ್ದಶಿ ದಿನದಂದು ವಿಸರ್ಜನೆ ಮಾಡುವರು. ದೇಶದ ವಿವಿಧೆಡೆ ವಿವಿಧ ರೀತಿಯಲ್ಲಿ ಗಣಪತಿಯ ಹಬ್ಬವನ್ನು ಆಚರಿಸುವರು. ದಕ್ಷಿಣ ಭಾರತದಲ್ಲಿ ಮನೆ ಮನೆಯಲ್ಲಿ ಗಣಪತಿಯ ಮೂರ್ತಿಗೆ ಪೂಜಿಸಿದರೆ, ಮಹಾರಾಷ್ಟ್ರದಲ್ಲಿ ಸ್ವಾತಂತ್ರ್ಯ ಸಂಗ್ರಾಮದ ಸಮಯದಲ್ಲಿ ಜನರನ್ನು ಹುರಿದುಂಬಿಸಲು, ಸ್ವತಂತ್ರ ಚಳುವಳಿಯಲ್ಲಿ ಧುಮುಕಲು ಈ ಗಣಪತಿಯ ಪೂಜೆಯನ್ನು ಮಾಡೋದ್ರಿಂದ, ಪ್ರತಿಷ್ಠಾಪನೆ ಮಾಡುವುದರಿಂದ ವಿವಿಧ ಜಾತಿಗಳು ಒಂದುಗೂಡಿ ಸ್ವತಂತ್ರ ಸಂಗ್ರಾಮದಲ್ಲಿ ಧುಮುಕಿ ಸ್ವತಂತ್ರಕ್ಕಾಗಿ ಹೋರಾಟವನ್ನು ಮಾಡುವಂಥ ಕಿಚ್ಚನ್ನು ತುಂಬಿಸಿದಂಥ ಬಾಲಗಂಗಾಧರ ತಿಲಕರವರನ್ನು ನಾವು ನೆನಪಿಸಿಕೊಳ್ಳಬೇಕಾಗತ್ತೆ.
ಗಣೇಶನು ಬುದ್ಧಿವಂತಿಕೆ ಮತ್ತು ಜ್ಞಾನದ ದೇವನಾಗಿದ್ದಾನೆ. ಆತನನ್ನು ಪೂಜಿಸುವುದರಿಂದ ಜ್ಞಾನ ವೃದ್ಧಿಯಾಗುತ್ತದೆ ಎಂಬ ನಂಬಿಕೆ ಇದೆ. ಗಣೇಶನನ್ನು ಅಡೆತಡೆಗಳನ್ನು ನಿವಾರಿಸುವನು ಎಂದು ನಂಬಲಾಗಿದೆ. ಆತನ ಆಶೀರ್ವಾದದಿಂದ ಜೀವನದ ಎಲ್ಲ ಸವಾಲುಗಳನ್ನು ಎದುರಿಸಬಹುದು ಎಂಬ ಮತ್ತೊಂದು ನಂಬಿಕೆ. ಈ ಹಬ್ಬವು ಸಮೃದ್ಧಿ ಮತ್ತು ಅದೃಷ್ಟದ ವಿಜಯವನ್ನು ಸಂಕೇತಿಸುತ್ತದೆ ಅನ್ನುತ್ತಾರೆ. ಗಣೇಶನ ಪ್ರತಿಮೆಯನ್ನು ನೀರಿನಲ್ಲಿ ವಿಸರ್ಜಿಸುವುದರ ಮೂಲಕ ನಮ್ಮೊಳಗಿನ ಅಹಂಕಾರವನ್ನು ನಾಶಪಡಿಸುವ ಸಂಕೇತ ಆಗಿದೆ ಅಂತ ಹೇಳ್ತಾರೆ.
ಗಿರಿಯ ಮ್ಯಾಲೆ ಕುಂತಾನ ಗಣಪ ಬಂದ ನಮ್ಮ ಗಿರಿಯ ಮ್ಯಾಲೆ ಕುಂತಾನ, ಗಿರಿಯ ಮ್ಯಾಲೆ ಕುಂತಾನ. ಹಬ್ಬಕ್ಕೆ ಬಂದಾನ, ಜಗಕ್ಕೆಲ್ಲ ಸಂತಸ ತಂದಾನ, ಹಬ್ಬಕ್ಕೆ ಬಂದಾನ.
तुम बिन रतिया करी आई रे मिलन तो, आई रे मिलन तो है, आई रे मिलन तो। बैरन मोरी, बैरन मोरी, बैरन मोरी ननद ऐसी, बैरन मोरी ननद ऐसी, पड़ी पाछे रहत जान गुनी, कहूँ कैसे हमसे नित देत गारी। आई रे मिलन तो, आई रे मिलन तो, आई रे मिलन तो है, आई रे मिलन तो, आई रे मिलन तो, आई रे मिलन तो, आई रे मिलन तो, आई रे रे मिलन तो है। मनि ध प म ध प म ग रे ग रे ಸ ನಿ ರೆ ಸಾ ಸ ರೇ ಮಿಲನ ತೋ ಹೇ ಆ ರೇ ಮಿಲನ ತೋ ಹೇ ಆ ರೇ ಮಿಲನ ತೋ ಹೇ ಆಯಿ ರೇ.
ಗಣೇಶ ಹಬ್ಬದ ಪ್ರಯುಕ್ತ ವಿವಿಧ ಬಡಾವಣೆ ರಸ್ತೆಗಳಲ್ಲಿ ಇಟ್ಟಿರ್ತಕ್ಕಂಥ ಗಣೇಶಗಳ ದೃಶ್ಯಗಳನ್ನು ನಾವು ನೋಡಿ ಆನಂದಿಸಿದ್ದೀವಿ. ಈ ಒಂದು ವಿಡಿಯೋ ಲೈಕ್ ಮಾಡಿ, ಹೈಪ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆ ಗಣೇಶ ನಿಮಗೆ ಒಳ್ಳೇದು ಮಾಡಲಿ.